ಮೂರನೆಯದಾಗಿ ಸೈತಾನನು ತರುವಂತಹ ನೊಗ ಅದು ಭಯದ ನೊಗ. ದುಷ್ಟ ಸೈತಾನನು ಭಯ ಎಂಬ ನೊಗದಿಂದ ಮನುಷ್ಯರ ಆತ್ಮವನ್ನು ಬಾಧಿಸಿ ಅವರನ್ನು ಅಧೀನಪಡಿಸಿಕೊಳ್ಳುತ್ತಾನೆ. ಈ ಭಯ, ಗೊಂದಲ, ಆಲಸ್ಯ ಮುಂತಾದವುಗಳೆಲ್ಲ ಮನುಷ್ಯನ ಆತ್ಮವನ್ನು ಬಾಧಿಸುವ ಸೈತಾನನ ಆಯುಧಗಳು. ಕೆಲವರು ಯಾವಾಗಲೂ ಭಯವಾಗಿಯೇ ಇದೆ ಎಂದು ಹೇಳುವರು. ಕೆಲವರು ಯಾವಾಗಲೂ ಆಲಸ್ಯವಾಗಿರುವವರು, ಯಾವುದೋ ಪ್ರೋತ್ಸಾಹವೇ ಇಲ್ಲ ಎಂದು ಹೇಳುವರು. ಈ ಸ್ಥಿತಿ ಹೆಚ್ಚುತ್ತಾ ಹೆಚ್ಚುತ್ತಾ ಏನಾಗುತ್ತದೆ ಅಂದರೆ ಮಾನಸಿಕ ತೊಂದರೆ ಕೂಡಲೇ ಬಂದು ಬಿಡುತ್ತದೆ. ಪ್ರಥಮವಾಗಿ ಭಯ ಹೆಚ್ಚುತ್ತಾ ಹೆಚ್ಚುತ್ತಾ ನಿಮ್ಮನ್ನು ಗೊಂದಲಪಡಿಸಲು ಪ್ರಾರಂಭಿಸುತ್ತದೆ. ಅದರ ನಂತರ ಇನ್ನು ನನ್ನ ಜೀವನ ಇಷ್ಟೇ ಎಂಬ ಮಾನಸಿಕ ತೊಂದರೆ ಉಂಟಾಗುತ್ತದೆ. ಮನುಷ್ಯನು ಹಾಗೆಯೇ ಕುಗ್ಗಿ ಬಿಟ್ಟು ಬಿಡುತ್ತಾನೆ. ಆದ್ದರಿಂದ ಜೀವನವನ್ನು ಕುಗ್ಗಿಸುತ್ತಾನೆ. ಬಹುಶಃ ಇಂದು ನೀವು ಕೂಡ ಭಯ ಎಂಬ ನೊಗದಿಂದ ಬಾಧಿಸಲ್ಪಟ್ಟ ಸ್ಥಿತಿಯಲ್ಲಿ ಇದ್ದೀರಾ? ಭಯ ಎಂಬ ನೊಗವನ್ನು ಸೈತಾನು ನಿಮ್ಮ ಮೇಲೆ ಇಟ್ಟಿರುವುದನ್ನು ನೀವು ಗ್ರಹಿಸುತ್ತೀರಾ? ಭಯಪಡಬೇಡಿರಿ. ಈ ದಿನ ನಿಮಗೊಂದು ಬಿಡುಗಡೆಯ ದಿನ. ಕರ್ತನ ಅಭಿಷೇಕ ನಿಮ್ಮೊಳಗೆ ಇರುವ ಭಯವೆಂಬ ನೊಗವನ್ನು ಮುರಿದು ನಿಮ್ಮನ್ನು ಬಿಡುಗಡೆ ಮಾಡಲು ಬಲವುಳ್ಳದಾಗಿದೆ. ಯೇಸುಕ್ರಿಸ್ತನನ್ನು ತಿಳಿಯದ ಒಬ್ಬ ಸಹೋದರಿ ಒಂದು ರೀತಿಯ ಮಾನಸಿಕ ತೊಂದರೆಯಲ್ಲಿದ್ದಳು. ಯಾಕೆಂದರೆ ಒಂಟಿತನದ ಭಾವನೆ ಅವರನ್ನು ಸದಾ ಕಾಡುತ್ತಿತ್ತು. ನನ್ನನ್ನು ಪ್ರೀತಿಸಲು, ನನ್ನ ಬಗ್ಗೆ ಪ್ರೀತಿಯನ್ನು ತೋರಿಸಲು, ಗಮನಿಸಲು, ನನ್ನ ಕಾರ್ಯ ವಿಚಾರಿಸಿ ಸಹಾಯ ಮಾಡಲು ನನಗೆ ಯಾರೂ ಇಲ್ಲವಲ್ಲ ಎಂಬ ಆ ಒಂಟಿತನದ ಗ್ರಹಿಕೆ ಅವರನ್ನು ಬಾಧಿಸುತ್ತಿತ್ತು. ನನ್ನ ಪ್ರೀತಿ ದೇವರ ಮಕ್ಕಳೇ, ಇದೇ ಸೈತಾನನ ತಂತ್ರ. ಅಂದರೆ ನಿನಗೆ ಯಾರೂ ಇಲ್ಲ, ನಿನ್ನ ಹೆತ್ತವರು ನಿನ್ನನ್ನು ಪ್ರೀತಿಸಲಿಲ್ಲ, ಅಥವಾ ನಿನ್ನ ಗಂಡ ನಿನ್ನನ್ನು ಪ್ರೀತಿಸಲಿಲ್ಲ, ಅಥವಾ ನಿನ್ನ ಹೆಂಡತಿ ನಿನ್ನನ್ನು ಪ್ರೀತಿಸಲಿಲ್ಲ, ನಿನ್ನ ಮಕ್ಕಳು ನಿನ್ನನ್ನು ಪ್ರೀತಿಸಲಿಲ್ಲ, ನೀನು ಅಷ್ಟೇ, ಅವರೆಲ್ಲರೂ ನಿನ್ನನ್ನು ಸುಮ್ಮನೆ ಮೋಸ ಮಾಡುತ್ತಿರುವುದನ್ನು ನೀನು ನೋಡುತ್ತಿರುವೆ ಅಲ್ಲವೇ ಎಂಬ ಯೋಚನೆಯನ್ನು ನಿಮ್ಮ ಹೃದಯದಲ್ಲಿ ತೆಗೆದುಕೊಂಡು ಬಂದು ಬಿಡುವನು. ಹಾಗೆ ಅವರು ಅದನ್ನು ಕುರಿತು ಯೋಚಿಸಿ ಯೋಚಿಸಿ ಯಾರ ಬಳಿಯೂ ಮಾತನಾಡದೆ ಯಾವಾಗಲೂ ಒಂಟಿಯಾಗಿ ಇರುವರು. ಅದೇ ರೀತಿ ಈ ಸಹೋದರಿ ಈ ಸ್ಥಿತಿಯಾಗಿ ಬಿಟ್ಟರು. ಯಾರನ್ನು ನೋಡಿದರೂ ಅವರಿಗೆ ಕೋಪವು ಮತ್ತು ಕಿಡಿಕಿಡಿ ಬರುತ್ತಿತ್ತು. ಸೈತಾನನು ಇಂತಹ ಸ್ಥಿತಿಗೆ ತಂದು ನಿಮಗೆ ಯಾರೂ ಇಲ್ಲ, ಈ ಲೋಕದಲ್ಲಿ ಇನ್ನೂ ಜೀವಂತನಾಗಿರುವೆ, ನಿಮ್ಮನ್ನು ಸಾಯಲು ಹೇಳುತ್ತಾನೆ ಮತ್ತು ನೇರವಾಗಿ ಆತ್ಮಹತ್ಯೆಗೆ ಕರೆದೊಯ್ಯುತ್ತಾನೆ. ಆ ಸಹೋದರಿ ಮಾನಸಿಕ ವೈದ್ಯರನ್ನೆಲ್ಲ ನೋಡಿ ಔಷಧಿಗಳನ್ನು ತೆಗೆದುಕೊಂಡು ಅವರಿಗೆ ಗುಣವಾಗಲಿಲ್ಲ. ಮುಂದುವರಿಸಿ ಆ ಬಾಧೆ ಅವರಲ್ಲಿ ಇರುತ್ತಿತ್ತು. ಅವರು ಯಾವಾಗಲೂ ಸ್ವಯಂಚಾಲಿತವಾಗಿ ಅಳುತ್ತಾ ದುಃಖಿಸುತ್ತಾ ಇರುತ್ತಿದ್ದರು. ಇಂತಹ ಪರಿಸ್ಥಿತಿಯಲ್ಲಿ ಒಂದು ದಿನ ಯೇಸು ಬಿಡಿಸ್ತಾನೆ ದೂರದರ್ಶನ ಕಾರ್ಯಕ್ರಮ ನೋಡುತ್ತಿದ್ದಾಗ ಆ ಸಹೋದರಿ ಈ ರೀತಿಯಾದ ಸುದ್ದಿಗಳೆಲ್ಲ ಹೇಳಲಾಗುತ್ತಿದೆ, ಇದು ನಿಜವೋ ಅಲ್ಲವೋ, ಸಾಕ್ಷಿಗಳನ್ನೆಲ್ಲ ಹೇಳುತ್ತಾರಲ್ಲ, ನಾವು ಗುಣವಾಗಿದ್ದೇವೆ ಯೇಸು ಕ್ರಿಸ್ತನ ನಾಮದಲ್ಲಿ ಎಂದು ಹೇಳುತ್ತಾರಲ್ಲ, ಹಾಗಾದರೆ ಈ ಯೇಸು ಕ್ರಿಸ್ತರು ನನಗೆ ಬಿಡುಗಡೆ ಕೊಡುವರೋ ಎಂದು ಯೋಚಿಸಿದವರಾಗಿ ದೂರದರ್ಶನ ಕಾರ್ಯಕ್ರಮವನ್ನು ಮುಂದುವರಿಸಿ ನೋಡಲು ಪ್ರಾರಂಭಿಸಿದರು. ಹಾಗಾಗಿ ಒಂದು ದಿನ ಕಾರ್ಯಕ್ರಮವನ್ನು ನೋಡುತ್ತಿದ್ದಾಗ, ನಾನು ಹೀಗೆ ಮಾನಸಿಕ ತೊಂದರೆಯಿಂದ ಬಳಲುತ್ತಿದ್ದೆನು, ಕರ್ತರು ನನಗೆ ಬಿಡುಗಡೆ ನೀಡಿದರು ಎಂದು ಹೇಳುತ್ತಾರಲ್ಲ, ನನಗೆ ಬಿಡುಗಡೆಯನ್ನು ಕರ್ತರು ನೀಡಬೇಕೆಂದು ಅವರು ತನ್ನ ಮನದಲ್ಲಿ ಅಂದುಕೊಂಡಾಗ ಅವರ ಆಸೆಯನ್ನು ಕರ್ತರು ನೋಡಿ ಆತ್ಮನ ಶಕ್ತಿಯು ಸಹೋದರಿಯನ್ನು ಸ್ಪರ್ಶಿಸಿದ ತಕ್ಷಣ ಅವರಲ್ಲಿದ್ದ ಮಾನಸಿಕ ತೊಂದರೆ ಸಂಪೂರ್ಣವಾಗಿ ಬದಲಾಯಿತು. ಒಂಟಿತನದ ಭಾವನೆ ಬದಲಾಯಿತು. ಆ ಭಯ ಬದಲಾಗಿ ಸೈತಾನನು ಆ ಸಹೋದರಿಯಲ್ಲಿ ಇಟ್ಟಂತಹ ನೊಗವನ್ನು ಕರ್ತರು ಮುರಿದು ಬಿಟ್ಟನು. ಅವರಲ್ಲಿ ದೊಡ್ಡ ಸಂತೋಷ ಉಂಟಾಯಿತು. ನನ್ನ ಪ್ರೀತಿಯ ದೇವರ ಮಕ್ಕಳೇ, ಇಂದು ನೀವು ಕೂಡ ಆ ಸಹೋದರಿಯ ಹಾಗೆ ಮಾನಸಿಕ ತೊಂದರೆಗೆ ಒಳಗಾಗಿದ್ದೀರಾ? ಆ ಸೈತಾನನು ನಿಮ್ಮ ಮೇಲೆ ಇಟ್ಟಿರುವ ನೊಗವನ್ನು ಇಂದು ಅದನ್ನು ಪವಿತ್ರಾತ್ಮ ಮುರಿಯಲು ಬಯಸುತ್ತಾರೆ. ಕೆಲವರು ಯಾವುದನ್ನು ನೋಡಿದರೂ ನನಗೆ ಭಯವಾಗಿದೆ ಎಂದು ಹೇಳುತ್ತಾರೆ. ಬೇರೆಯವರನ್ನು ಉಪಯೋಗಿಸಲೆಂದೇ ಕೆಲವರು ವಾಮಾಚಾರ ಮಾಡುತ್ತಾರೆ. ಈ ಕಡೆ ದಿನಗಳಲ್ಲಿ ಮಂತ್ರತಂತ್ರಗಳೆಲ್ಲ ದೇಶದಲ್ಲಿ ಹಬ್ಬಿದೆ. ಸೈತಾನನು ತನಗಿರುವ ಕಾಲವು ಸ್ವಲ್ಪವೆಂದು ತಿಳಿದು ಮಹಾ ರೌದ್ರವುಳ್ಳವನಾಗಿ ನಿಮ್ಮ ಕಡೆಗೆ ಇಳಿದು ಬಂದಿದ್ದಾನೆ. ಪ್ರಕಟಣೆ 12ನೇ ಅಧ್ಯಾಯ 12ನೇ ವಾಕ್ಯದಲ್ಲಿ ಎಂದು ಸತ್ಯವೇದದಲ್ಲಿ ಸೂಚಿಸಿದೆ. ಆದ್ದರಿಂದಲೇ ಅವನು ಕೇಡಿತನದ ಕ್ರಿಯೆಗಳನ್ನು ಮಾಡುತ್ತಿದ್ದಾನೆ. ಒಬ್ಬ ಸಹೋದರಿಗೆ ಅವರ ವಿರುದ್ಧವಾಗಿ ಯಾರು ವಾಮಾಚಾರ ಮಂತ್ರತಂತ್ರ ಮಾಡಿಸಿರಬೇಕು ಎಂಬ ಯೋಚನೆ ಬರುತ್ತಿತ್ತು. ಆಗಾಗ ನೀನು ಇನ್ನು ಮುಂದೆ ಬಾಳಲು ಆಗದು, ಸತ್ತು ಹೋಗು ಎಂಬ ಶಬ್ದ ಆ ಸಹೋದರಿಯ ಕಿವಿಗಳಲ್ಲಿ ಬೀಳುತ್ತಲೇ ಇದ್ದಿತ್ತು. ಅದರ ನಿಮಿತ್ತವಾಗಿ ಅವರಿಗೆ ಮಾನಸಿಕ ತೊಂದರೆ ಉಂಟಾಗಿ ನಾನು ಆತ್ಮಹತ್ಯೆ ಮಾಡಿಕೊಂಡು ಸತ್ತು ಹೋಗುವೇನೋ ಎಂಬ ಭಯ ಅವರೊಳಗೆ ಬಂದು ಬಿಟ್ಟಿತ್ತು. ಈ ಆತ್ಮಹತ್ಯೆ ಯೋಚನೆ ಎಂಬುದು ಸೈತಾನ ತೆಗೆದುಕೊಂಡು ಬರುವ ಒಂದು ನೊಗವಾಗಿದೆ. ಒಂದು ದಿನ ಈ ಸಹೋದರಿ ಕೂಡ ಯೇಸು ಬಿಡಿಸುತ್ತಾನೆ ದೂರದರ್ಶನ ಕಾರ್ಯಕ್ರಮವನ್ನು ನೋಡುತ್ತಿರುವಾಗ ಅದರಲ್ಲಿ ಹೇಳಲ್ಪಟ್ಟ ಸಾಕ್ಷಿಗಳನ್ನೆಲ್ಲ ಕೇಳಿ, ನನ್ನ ಹಾಗೆ ಆತ್ಮಹತ್ಯೆ ಯೋಚನೆಯಿಂದ ಅನೇಕರಿಗೆ ಯೇಸು ಕ್ರಿಸ್ತರು ಬಿಡುಗಡೆ ಕೊಟ್ಟಿದ್ದಾರಲ್ಲ, ಅದು ಒಂದು ಅಶುದ್ಧಾತ್ಮನ ಕ್ರಿಯೆ ಎಂಬುದನ್ನು ನಾನು ಈಗ ಅರಿತುಕೊಂಡೆನು. ನನಗೂ ಇದರಿಂದ ಬಿಡುಗಡೆ ನೀಡಿ ದೇವರೇ ಎಂದು ಹೇಳಿ ಮೊಣಕಾಲೂರಿ ಗೋಳಾಡಿ ಅತ್ತು ಪ್ರಾರ್ಥಿಸಿದರು. ಆಗ ಆ ಕೋಣೆಯಲ್ಲಿ ಒಂದು ಪ್ರಕಾಶವಾದ ಬೆಳಕು ಬಂದಿತ್ತು. ಅವರು ತನ್ನ ಕಣ್ಣುಗಳಿಂದ ಆ ಬೆಳಕು ಅವರನ್ನು ಸ್ಪರ್ಶಿಸಿದ ಕೂಡಲೇ ಕತ್ತಲೆ ಅವರನ್ನು ಬಿಟ್ಟು ಹೋಯಿತು. ಅಷ್ಟೇ. ಆ ಕತ್ತಲೆ ನೀಗಿದ ಕೂಡಲೇ ಅವರ ಮನಸ್ಸಿನಲ್ಲಿ ಒಂದು ಬದಲಾವಣೆ ಉಂಟಾಗಿ ಅವರೊಳಗೆ ಇದ್ದಂತಹ ಗೊಂದಲ, ಭಯ ಸಂಪೂರ್ಣವಾಗಿ ನೀಗಿ ಹೋಗಿಬಿಟ್ಟಿತು. ನನ್ನ ಪ್ರೀತಿಯ ದೇವರ ಮಕ್ಕಳೇ, ಇದಕ್ಕಾಗಿ ಯೇಸು ಕ್ರಿಸ್ತರು ಈ ಲೋಕದಲ್ಲಿ ಬಂದು ಶಿಲುಬೆಯನ್ನು ಹೊತ್ತರು. ಮಾತ್ರವಲ್ಲ, ತಮ್ಮ ತೋಳುಗಳಲ್ಲಿ ನೊಗದ ಭಾರವನ್ನು ಹೊತ್ತುಕೊಂಡು ಹೋಗುವ ಹಾಗೆ ನಮ್ಮ ಜೀವನದಲ್ಲಿ ಸೈತಾನನು ಇಟ್ಟಿರುವ ನೊಗವನ್ನು ಮುರಿಯುವುದಕ್ಕಾಗಿ ಯೇಸು ಕ್ರಿಸ್ತರು ಶಿಲುಬೆ ಮೇಲೆ ಭಾರವಾದ ನೊಗವನ್ನು ತನ್ನ ತೋಳುಗಳಲ್ಲಿ ಹೊತ್ತುಕೊಂಡು ಅದನ್ನು ಸ್ವೀಕರಿಸಿಕೊಂಡರು. ಆತನು ದೊರೆತನಗಳನ್ನು, ಅಧಿಕಾರಿಗಳನ್ನು, ನಿರೋಧಯುರಗಳನ್ನು ಮಾಡಿ ಜಯೋತ್ಸವ ಮಾಡುತ್ತಾನೋ ಎಂಬಂತೆ ಶಿಲುಬೆ ಮೇಲೆ ಅವುಗಳನ್ನು ಯೇಸು ಕ್ರಿಸ್ತನು ಜಯಿಸಲ್ಪಟ್ಟವುಗಳನ್ನಾಗಿ ಮೆರೆಸುತ್ತಾ ತೋರಿಸಿದನೆಂಬುದಾಗಿ ಸತ್ಯವೇದ ಹೇಳುತ್ತದೆ. ಆದ್ದರಿಂದಲೇ ಯೇಸು ಎಂಬ ನಾಮವನ್ನು ಕೇಳಿದರೆ ಸೈತಾನನು ನಡುಗುತ್ತಾನೆ. ನಾವು ಆತನ ನೋಡಿ ಕರೆಯುವಾಗ ಪವಿತ್ರಾತ್ಮನು ಇಳಿದು ಬಂದು ಆ ನೊಗವನ್ನು ಮುರಿಯುತ್ತಾರೆ.
ಕರ್ತರ ಅಭಿಷೇಕ ರೋಗಗಳನ್ನು ಮುರಿಯುತ್ತದೆ. ನನ್ನ ಪ್ರೀತಿಯ ದೇವರ ಮಕ್ಕಳೇ, ಇಂದು ನಿಮ್ಮ ಜೀವನದಲ್ಲಿ ಸೈತಾನನು ಇಟ್ಟಿರುವ ಪಾಪ, ರೋಗ, ಗೊಂದಲ ಮುಂತಾದ ಎಲ್ಲ ನೊಗಗಳನ್ನು ಕರ್ತರು ಮುರಿಯಲಿದ್ದಾರೆ. ಅದಕ್ಕಾಗಿ ಅಭಿಷೇಕ, ಪವಿತ್ರಾತ್ಮ ನಿಮ್ಮ ಮೇಲೆ ಬರಲು ನೀವು ಬಲ ಹೊಂದುವಿರಿ. ಅಪೋಸ್ತಲ ಕೃತ್ಯಗಳು 1ನೇ ಅಧ್ಯಾಯ 8ನೇ ವಾಕ್ಯದಲ್ಲಿ ಕರ್ತರು ವಾಕ್ಯ ಹೇಳುತ್ತದೆ. ಈ ಅಭಿಷೇಕದ ಶಕ್ತಿ ನಿಮ್ಮ ಮೇಲೆ ಇಳಿಯುವಾಗ ನಿಮ್ಮ ಮೇಲೆ ಇರುವ ಸೈತಾನನ ನೊಗಗಳು ಮುರಿಯಲ್ಪಡುತ್ತದೆ. ಆಗ ನಿಮ್ಮ ಪ್ರಾಣ, ಆತ್ಮ, ದೇಹದಲ್ಲಿ ದೊಡ್ಡ ಬಿಡುಗಡೆ ಉಂಟಾಗುತ್ತದೆ. ಪ್ರಾರ್ಥಿಸೋಣವೇ. ತಂದೆಯೇ, ಯೆಶಾಯ 10ನೇ ಅಧ್ಯಾಯ 27ನೇ ವಾಕ್ಯದಲ್ಲಿ ಹೇಳಿದ ರೀತಿ ನಿಮ್ಮ ಮೇಲೆ ಇರುವ ಸೈತಾನನ ನೊಗವು ಮುರಿದು ಹೋಗುತ್ತದೆ ಎಂದು ನೀವು ಕೊಟ್ಟಿರುವ ವಾಗ್ದಾನಕ್ಕಾಗಿ ನಿಮಗೆ ಸ್ತೋತ್ರನಪ್ಪ. ನಿಮ್ಮ ಅಭಿಷೇಕದಿಂದ ನನ್ನೊಳಗೆ ಇರುವ ಪಾಪ, ರೋಗ, ಭಯ ಮುಂತಾದ ಸೈತಾನನ ನೊಗಗಳನ್ನು ಮುರಿದು ಬಿಡಿರಿ. ನನ್ನೊಳಗೆ ಒಂದು ದೈವಿಕ ಸೌಖ್ಯ, ಸಮಾಧಾನ, ಸಂತೋಷ ಉಂಟಾಗಲಿ. ನನ್ನ ಕುಟುಂಬದ ಮೇಲೆ ಇರುವ ಸೈತಾನನ ನೊಗವು ಮುರಿಯಲ್ಪಡಲಿ. ನನ್ನೊಳಗೆ ಕಾಣುವಂತಹ ಕಣ್ಣಿನ ಇಚ್ಛೆಗಳು, ಬಿಡಲಾಗದ ರಹಸ್ಯ ಪಾಪಗಳು ಮುಂತಾದ ಸೈತಾನ ನೊಗಗಳು ನಿಮ್ಮ ಅಭಿಷೇಕದಿಂದ ಮುರಿದು ಹೋಗಲಿ. ಯೇಸು ಕ್ರಿಸ್ತರ ನಾಮದಲ್ಲಿ ನನ್ನ ಕುಟುಂಬದಲ್ಲಿ ಕಾಣುವಂತಹ ಶಾಪ ಮತ್ತು ಮರಣದ ಬಂಧನಗಳನ್ನು ನೀಗಿಸಿ ಬಿಡುಗಡೆಯು ಸಂತೋಷವನ್ನು ಉಂಟಾಗಲಿ. ಯೇಸು ಕ್ರಿಸ್ತರ ನಾಮದಲ್ಲಿ ಆಮೇನ್, ಆಮೇನ್ ತಂದೆಯೇ. Thank you, Lord Jesus Christ.